ಅಕ್ಕ, ಪಲ್ಯ ಆತಕ್ಕ ಮಾಡೋದು ನಿಂದು? ಆತು, ಇನ್ನೊಂದು ಈಟ್ ಬೈತಂದ್ರೆ ಇಳಿವಿ, ಆ ರೊಟ್ಟಿ ಹಂಚಿಡ್ತೇನೆ ತಗೋ ನಾನು. ನಿಂದೇನು ಮತ್ತೆ ಕೆಲಸ ಇದ್ರೆ ಮಾಡ್ಕೊ, ಆಮೇಲೆ ಹಿಂದಗಡೆ ಹೊಲಕ್ಕೆ ಹೋಗೋಣ ಅಂತ ಇಬ್ರು ಕೂಡಿ. ಹಂಗಾರ ನಾನು ಮಜ್ಜಿಗೆ ಕಡಿದು ಬಿಡ್ತೇನಕ್ಕ. ನಾ ಮ್ಯಾಗಿಂದ ಕಸಾದ ಕಲ್ಲು ಅದು ಮಾಡೇನಿ. ಈಗ ನೀರು ಬಂದ್ವು ಅಂದ್ರೆ ನೀರು ಅದು ತರ್ತೇನೆ ನಾನು. ನಾ ಮಜ್ಜಿಗೆ ಕಡಿತೀನಿ ತಗೋ, ದಿನ ನೀನ ಕಡಿತಿ. ನೀ ಪಲ್ಯ ಮಾಡಿ ರೊಟ್ಟಿ, ಮತ್ತು ರೊಟ್ಟಿ ನಾ ಮಾಡ್ಲೇನ? ಬ್ಯಾಡ ಬೇಡ, ನೀನೊಂದು ನಾನೊಂದು ಮಾಡಿ ತಳಗ ಒಂದೊಂದು ಮಾಡಿ ಹೊಲಕ್ಕೆ ಹೋಗಕ್ಕೆ ಬರ್ತೈತಿ. ಇದನ್ನ ಮಾಡ. ಇದೇನ್ಪ ಇವ್ರು ಇಬ್ರು ಹಂಗೆ ಮಾತಾಡಕತ್ತ ಬಿಟ್ರ ಕಮಲಕ್ಕರ, ಇವ್ರನ್ನ ಯಾರಂತ ಪರಿಚಯ ಮಾಡವಲ್ರ ಅಂತ ನಾತಿರ್ನ. ತಡ್ರಿ, ಹೇಳ್ತೇನೆ ರೀ ಯಾರಂತ. ಎಲ್ರಿಗೂ ನಮಸ್ಕಾರ ರೀ. ಬರೇ ದಿನ ಅತ್ತಿ ಸೊಸಿದು ಬರೀ ನಮ್ದ ಇಬ್ರದ ನಿಮಗೆ ಪರಿಚಯ ಆಗೈತಿ. ಬೇರೆ ಕ್ಯಾರೆಕ್ಟರ್ಗಳನ್ನ ಪರಿಚಯ ಮಾಡ್ಬೇಕಂತಂದ್ರೆ ನಾನು ಅನ್ಕೊಂಡ್ರಿ ಹೊಸ ಕತೆ, ಇದ್ರಾಗ ಹೊಸ ಕತೆನ ಆ್ಯಡ್ ಮಾಡತ್ತೀನಿ ರೀ. ಸೇಮ್ ಕತೆನೇ ರೀ ಇದು, ದಿನ ಹೆಂಗಿರ್ತಲ್ಲ ಅದೇ ಕತೆನೇ ರೀ. ಒಂದಿವ್ಸ ಜನ ನಾನು ಇದ್ರಾಗ ಪರಿಚಯ ಮಾಡ್ಕೊಡ್ತೇನೆ ರೀ. ಈಕೇನದಲ್ರಿ ನಮ್ಮ ನೆಗೆನ್, ಈಕಿನ ಹೆಸರು ನೀಲಾ ಅಂತ ಹೇಳ್ರಿ. ನಮ್ಮ ಇದನ್ನ ಆಮೇಲೆ ನಮ್ಮ ಮನೆಯವರು ಪರಿಚಯ ಮಾಡಲ್ರಿ, ಮಾಡ್ತೀನಿ ಬರೋದು ಇದ್ರೊಳಗೆ ಕತೆ ಒಳಗೆ ಮಾಡ್ತೀನಿ ರೀ. ಈಕೆ ನಮ್ಮ ನೆಗೆನಿ ನೋಡ್ರಿ. ಎಲ್ಲರಿಗೂ ನಮಸ್ಕಾರ ರೀ. ನಾನು ಕಮಲಾಕರ ತಂಗಿ ರೀ, ಅಂದ್ರೆ ನೆಗೆನ್ನಿ ರೀ. ಕಮಲಕ್ಕಗ ಹೆಂಗೆ ನೀವು ಇಷ್ಟಪಟ್ಟು ಇದನ್ನ ಮಾಡಾತಿರಲ್ಲ, ಅದೇ ರೀತಿ ನಾನು ಇಷ್ಟಪಟ್ಟು ನಮ್ಮ ಕತೆಗಳನ್ನ ಇಷ್ಟಪಟ್ಟು ಯಾರು ಸಬ್ಸ್ಕ್ರೈಬ್ ಮಾಡಿ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಒಳ್ಳೆ ಒಳ್ಳೆ ಕತೆಗಳನ್ನ ಹಾಕಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ರೀ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವತ್ತಿನ ಕತೆ ಒಂದು ಹಳ್ಳಿ ಒಳಗೆ ದಿನನಿತ್ಯದ ಒಂದು ದಿನ ಯಾವ ರೀತಿ ಇರ್ತೈತಿ ನಮ್ಮ ಹಳ್ಳಿ ಹೆಣ್ಣು ಮಕ್ಕಳದ ಕೆಲಸ ಅಂತ ನಿಮ್ಗೆ ತೋರ್ಸಕ್ಕೆ ನಾವು ಪ್ರಯತ್ನ ಮಾಡಕ್ಕೆ ಬಂದೀವ್ರಿ. ನಿಮ್ಗೆ ಇಷ್ಟ ಆತಂದ್ರೆ ತಿಳಿಸ್ರಿ ಕಮೆಂಟ್ ಮೂಲಕ. ಈಗ ನಮ್ಮ ಅಕ್ಕ ಕಿರಕ್ ಸಾಲಿ ಪಲ್ಯ ಮಾಡತ್ತಾಳ್ರಿ, ಈಕೆ ರೊಟ್ಟಿ ಮಾಡ್ತಾಳ್ರಿ. ನಾ ಈಗ ಮಜ್ಜಿಗೆ ಕಟ್ತೀನಿ, ಬರ್ರಿ ನಮ್ಮ ಕತೆ ನೋಡ್ರಿ. ನಾನು ಇವತ್ತು ಕಿರಕ್ ಸಾಲಿ ಪಲ್ಯ ಮಾಡೇನ್ರಿ. ಹೊಲಕ್ಕೆ ಕಟ್ಕೊಂಡು ಹೋಗಾಕ ಮಾಡಿದ್ದೆ ರೀ. ಇದು ಕಿರಕ್ ಸಾಲಿ ಪಲ್ಯ ಭಾಳ ಇತ್ರಿ. ಹಂಗಾಗಿ ನಮ್ಮ ಅತ್ತಿಯರ್ ಏನಂದ್ರೆ, ಕಿರಕ್ ಸಾಲಿ ಪಲ್ಯ ತಾಳಿಸ್ ಬಿಡ್ರಿ, ಅದನ್ನ ರೊಟ್ಟಿ ಜೊತೆ ಚಲೋ ಆಕತಿ ಅಂತಂದ್ರೆ, ಹಂಗಾಗಿ ಪಲ್ಯ ಮಾಡೇವ್ರಿ. ಈಗ ರೊಟ್ಟಿ ಹಂಚಿಟ್ಬಿಡ್ತೇನೆ ರೀ. ಬಿಸಿ ಬಿಸಿ ರೊಟ್ಟಿ ಮಾಡಿಟ್ಟು, ಹೈನದೇನು ಸ್ವಲ್ಪ ಹಿಂಡೋದು ಮಾಡೋದು ಕೆಲಸ ಇತ್ತಂದ್ರೆ ಮಾಡಿ ಇಬ್ರು ನಾನು ನಮ್ಮ ಮನೆಗೆ ಹೊಲಕ್ಕೆ ಹೋಗ್ಬರ್ತೀವಿ ರೀ. ಎಷ್ಟು ದೌಡದ್ರು ಕೆಲಸನ ಮುಗಿಯಂಗಿಲ್ಲ ನೀಲ. ಎಷ್ಟು ದೌಡದ್ದೇವಿ ಇಬ್ರು ಐದಾದ್ರೆ ದೇವಿ. ಬಡ ಬಡ ರೊಟ್ಟಿ ಮಾಡ್ಕೊಂಡು ಬುತ್ತಿ ಕಟ್ಕೊಂಡು ಆಕಳ ಎಮ್ಮೆ ಮೇಯ್ಸಾಕ ತಗೊಂಡು ಹೋಗೋಣಂತ ಹೊಲಕ್ಕೆ. ನಾವು ಕೆಲಸ ಮಾಡೋಣಂತ ಅಲ್ಲೇ ಮೇಯ್ತಾವ, ಹೊಳ್ಳಿ ತೊಗೊಂಬಂದ್ಬಿಡೋಣಂತ ಕಟ್ಟಾಕಿಲ್ಲ ಮನ್ಯಾಗ. ಹ್ಞೂ ಅಕ್ಕ, ಇದು ಮಾಡೋಣ ತಗೋ ಅಕ್ಕ. ಅಲ್ಲೇ ಕಟ್ಟಿದ್ವಿ ಅಂದ್ರೆ ಮೈತಾವ ಅವು. ನಮ್ದು ಏನು ಕಳೆ ಗಿಳೆ ತೆಗೆದಿರ್ತೈತಲ್ಲ, ತೆಗೆದು ಸಂಜೆ ಮುಂದೆ ಬರೋ ಮುಂದೆ ಮತ್ತೆ ಇಲ್ಲಿ ಮನೆ ತಂದು ಕಟ್ಟಾಕ ಬರ್ತೈತಿ. ಆಗಿಲ್ಲ ನೀಲ ಇನ್ನು ಮಜ್ಜಿಗೆ ಕಡಿದ್ದೆ? ಆತ್ರಿ ಅತ್ತೇರ. ಅಡಿಗೆದ ಆತನ ಕಮಲವ್ವ? ಆತ್ರಿ ಅತ್ತೇರ. ಕಿರಕ್ ಸಾಲಿ ಪಲ್ಯ ಮಾಡೇನಿ, ರೊಟ್ಟಿ ಮಾಡೇನಿ. ನಿನ್ನೆ ರೊಟ್ಟಿ ಅನ್ನ ಉಳ್ದಿತ್ತು, ಅದಕ್ಕೆ ಒಗ್ಗರಣೆ ಹಾಕೇವಿ. ಸಾಕಲ್ರಿ ಇಷ್ಟ ರೀ. ಈಗ ಹೊಲಕ್ಕೆ ಹೋಗೋ ಪೂರ್ತಕ ಮಾಡ್ಕೊಂಡೇವ್ರಿ, ನಿಮಗೆ ಮಧ್ಯಾಹ್ನಕ್ಕೆ ಮಾಡೇವಿ. ಮತ್ತೆ ರಾತ್ರಿ ಬಂದು ಬಿಸಿದು ಏನ್ರ ಮಾಡ್ಕೊಳಕ್ ಬರ್ತೈತ್ರಿ. ಬೇಸ್ಕೊಳ್ಳ ರೊಟ್ಟಿನ. ಬ್ಯಾಡ ಬ್ಯಾಡ್ರಿ, ಆತ ಆಡ್ರಿ ತರ. ಇದೊಂದು ಹಾಕಿ ಬೇಸ್ ತಗೊಂಡಿ ಅಂದ್ರೆ ರೊಟ್ಟಿ ಮಾಡೋದು ಮುಗೀತು. ನೀವು ತಿನ್ ಬರ್ರಿ, ಬಡ ಬಡ ನಿಮಗೂ ಹಚ್ಕೊಟ್ಟು ನಾವು ತಿಂದು. ಜಗ್ ಒದ್ರಾಕತ್ತಾವ ದನ. ಹೇಳ್ರಿ ಹೇಳ್ರಿ ಅಂತಾವು. ನೀವು ಅತ್ತಿ ಕಾಟಿರ್ಲಿಕ್ಕಂದ್ರೆ ನಮ್ಗೆ ದನದ ಕಾಟ ಹೆಚ್ಚಾಗೈತಿ. ಅವು ಹೊತ್ತೆ ಹೆಂಗೆ ಗೊತ್ತಾಕತನ, ಚಲೋ ಓಡಾಕತ್ ಬಿಡ್ತಾವ. ಹೊಲಕ್ಕೆ ಕರ್ಕೊಂಡು ಹೋಗಾಕ ಒದರ್ತಾವ ಹಂಗ. ಮೇಯಾಕ್ ಬಿಡ್ಬೇಕಲ್ರಿ, ಟೈಮ್ ಗೊತ್ತಾಗ್ಬಿಡ್ತೈತಿ ಅವಕ್ಕೆ. ಮತ್ತೇನೈತಿ ಅತ್ತಿಯರ, ತಗೋರಿ ಕಿರಕ್ ಸಾಲಿ ಎರಡು ರೊಟ್ಟಿ, ಶೇಂಗಾ ಚಟ್ನಿ, ಮೊಸರು, ಸೌತೆಕಾಯಿ ಇಟ್ಟೇನ್ರಿ. ನೀವು ತಿನ್ರಿ, ನಾವು ಹಚ್ಕೋತೀವ್ರಿ. ನೀವು ತಿಂದ ಬಿಡ್ರಿ, ಹೊತ್ತಾಕತಿ ಹೊಲಕ್ಕೆ ಹೋಗಾಕ.
ಹ್ಞೂ ರೀ ಅಕ್ಕ, ಹೊಲಕ್ಕೆ ನೀರು ತುಂಬ್ಕೊಂಡು ಹೋಗಕ್ಕೆ ಅದು ಕೊಡದಾಗ ತುಂಬಿಸಿಟ್ಟೇನಿ. ಇದನ್ನ ಬುತ್ತಿ ಅದು ಇದನ್ನ ಮಾಡಕ್ಕ ನೀನು ಕಟ್ತೀನಕ್ಕ, ಕಟ್ಟ. ನಾನು ದನ ಅದು ಬಿಚ್ಚಿ ಮುಂದೆ ತೊಂಬರ್ತೇನಕ್ಕ ಹಿತ್ತಲ್ದಾಗಿಂದ ಹಾಶವನ್ನ. ಇದನ್ನ ಬುತ್ತಿ ಗಂಟ ಅದು ಸಜ್ಜು ಮಾಡೋಣ ಅಂತ ಮಾಡ್ಕೊಂಡು ತೊಗೊಂಡು ಹೋಗ್ಬಿಡೋಣ ಬಡ ಬಡ. ಆತ, ನಾನು ಬುತ್ತಿ ಕಟ್ತೀನಿ ನೀಲ, ನೀನು ಅವನ್ನ ಬಿಚ್ಚಿ ಮುಂದೆ ತೊಂಬಾರ. ಬಡ ಬಡ ಹೊಲಕ್ಕೆ ಹೋಗೋಣ, ಟೈಮ್ ಆತ ಏನು, ಹೊತ್ತು ಏರ್ತು, 10 ಗಂಟೆ ಆತನ ಟೈಮ್. ಅಯ್ಯ, ಹತ್ತಾಗಿರ್ಬೇಕ ಅಕ್ಕ. ನಾನು ಒಗ್ಯಾನ ಅದು ಒಗ್ದ ಹಾಕೇನಕ್ಕ, ಏನಿಲ್ಲ, ಇದ್ದ ಎರಡು ಬಾಂಡೆನೂ ಆಗಲ್ಲ ಇಷ್ಟು ತಿಕ್ಕಿಟ್ಟೇನ ಅವನ್ನ. ಈಗೇನು ಬಂದು ತಾಟ ಅಷ್ಟೇ ಅಲ್ಲ. ಬಡ ಬಡ ನಾ ತಿಕ್ತೀನಿ, ಊಟ ಮಾಡಿ ತಾಟ ಒಂದಿಷ್ಟು ಕೊಡ್ರಲ್ಲೇ, ನಾ ತಿಕ್ಕಿ ದನ ಅವ್ನ ಮುಂದೆ ಬಿಟ್ಕೊಂಬರ್ತೇನಕ್ಕ ಅತ್ತ ಹಿಂದಾಶಿ. ಅಯ್ಯ, ನೀವು ಹೊಲಕ್ಕೆ ಹೋರಿ, ಏನ ಇವು ಇದ್ದಿದ್ದು ಎರಡು ಬಾಂಡೆ ತಿಕ್ಕೋತೀನಿ. ಬ್ಯಾಡ ಆಡ್ರಿ ಅತ್ಯಾರ, ನಾವು ಮಾಡಿ ಹೋಗ್ತೀವಿ ತಗೋರಿ. ಅತ್ಯಾರ, ಪಲ್ಯ ಹಚ್ಲೇನ್ರಿ ನೀಲ ನಿನಗೆ? ಅನ್ನ ಐತ್ ನೋಡಿ, ಹಾಕೋರಿ. ಬ್ಯಾಡವಾ ಇವ, ಸಾಕು. ಅನ್ನ ಒಂದು ಈಟ್ ಹಾಕೊಂತೀನಿ ತಗೋ ನಾನು, ನೀವು ಇಬ್ರು ಹಾಕೊಂತೀನಿ. ಬೇಡಕ್ಕ, ನನಗೂ ಪಲ್ಯ ಐತಾಳಕ್ಕ, ಬೇಡ. ಇದೊಂದು ಕಾಗಿ ನಿಂತು ಬಿಡ್ತಾವ ನೋಡು. ಇದು ಆಕಳದ ಮ್ಯಾಗ ಅದ್ರ ಮ್ಯಾಗ ಕುಂತು ಬಿಡ್ತಾವ. ಹುಷಾ ಹೈ ಹುಷಾ ಹುಷಾ. ಏನು ಕಾಗೆನ ಇವು, ಬಂದು ನಿಂತು ಬಿಡ್ತಾವ ದನದ ಮ್ಯಾಗ ಎಲ್ಲ ಕುಂತು ಕೂಗ್ತಾವು. ಹುಷಾ ಹುಷಾ. ಆತ ನೀಲ, ನಡಿ, ಬುತ್ತಿ ಗಂಟೆ ಕಟ್ಟಿದ್ ನಾನು, ಹೋಗೋಣ ಬಿಚ್ಕೊಂಡಿವ್ನ. ಏನೋ ಉಷಾ ಉಷಾ ಅನ್ನತ್ತಿದ್ದಿ, ಯಾರು ಉಷಾ ಯಾಕೆ ಬಂದಿದ್ಲು? ಅವ್ವ, ಕಾಗಿಗೆ ಉಷಾ ಉಷಾ ಅನ್ನತ್ತಿದ್ನಕ್ಕ. ಅವ್ ಬಂದು ಕುಂತ್ ಬಿಟ್ಟಾವ ನೋಡ. ಅವು ಕುಕ್ಕೊಂತ ಕುಂತ್ ಬಿಡ್ತಾವ ದನದ ಮ್ಯಾಗ, ಅದಕ್ಕೆ ಉಷಾ ಉಷಾ ಅಂತೇನ ನಿನಗ? ಆ ಮೂಲೆ ಮನೆ ಅಂಕಮ್ಮ ಸೊಸೆ ಹೆಸರು ಉಷಾನ, ಆಕೆ ಬಂದ ಅಂತ ಮಾಡಿದ್ದೇನ? ಹ್ಞೂ, ನಾನು ಹಂಗ ಮಾಡಿದ್ನಿ. ಯಾಕೆ ಯಾಕೆ ಮುಂಜಾನೆ ಇರ್ತಲೆ ಬಂದ್ಲೆ ಅಂತ ನಾ ಮಾಡೇನಿ ನೋಡು. ಹೈ, ತಿನ್ನಿಸ್ಕೊಡಂಗಿಲ್ಲ, ಉಣ್ಣಿಸ್ಕೊಡೋದಿಲ್ಲ, ನಿಂತು ಬಿಡ್ತಾವ ಒದರ್ಕೊಂತ. ಹೈ, ಹಾಗೆ ಹೈ, ನಡಿ ನಡಿ ಹೈ. ಚಂದ ಮೈಬೇಕಲ್ಲೇ, ಮಕ ಮಕ ನೋಡ್ಕೊತ ನಿಂತೇ ಮನೆ ಬಂದು ಚಲೋ ಮಾಡ್ತಿ. ಹತ್ತಂದ್ರ ಒದರಾಕ ಚಲೋ ಮಾಡೋದಲ್ಲ, ಇದಂದ್ರ ಮನೆಗೆ ನಡಿ ಕರ್ಕೊಂಡಂತ ಒದರೋದು. ಏನು ವಾಚ್ ಕಟ್ಕೊಂಡೇನು ಕೈಯಾಗ? ಹೈ. ಇವತ್ತಿನ ಕತೆ ನಿಮ್ಗೆ ಹೆಂಗೆ ಅನಿಸ್ತಂತಂದು ಕಾಮೆಂಟ್ ಮೂಲಕ ತಿಳಿಸ್ರಿ. ನಾನೀಗ ಒಂದು ಭಾಗ 1 ಹಾಕೇನಿ, ಭಾಗ 2 ಹೊಲದೊಳಗೆ ನಾವು ಏನೇನು ಕೆಲಸ ಮಾಡ್ತೀವಿ ಅಂತಂದು ನೆಕ್ಸ್ಟ್ ನಿಮಗೆ ಕತೆ ಬರ್ತೈತ್ರಿ. ಒಂದೇ ವಿಡಿಯೋದಾಗ ಭಾಳ ಅಂತ ಕತಿ ಡೌನ್ಲೋಡ್ ಪ್ರಾಬ್ಲಮ್ ಆಕತ್ ನಮಗೆ. ಹಾಗಾಗಿ ಭಾಗ 1 ಭಾಗ 2 ಮಾಡತ್ತೀನಿ ರೀ. ನೋಡ್ರಿ, ಇವತ್ತಿನ ಕತೆ ಇಷ್ಟ ಆಗಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಸಿಗ್ತೀರಿ. ನಮಸ್ಕಾರ ರೀ.